ವಿದ್ಯಾಭ್ಯಾಸ ಪೂರ್ಣಗೊಳಿಸಿ ಉದ್ಯೋಗವಿಲ್ಲದೆ ಪರದಾಡುತ್ತಿರುವ ಕರ್ನಾಟಕದ ಎಲ್ಲ ಭಾಷಿಕರಿಗೂ ಕೂಡ ಒಂದು ಸುವರ್ಣಾವಕಾಶ. ಯಾರು ವಿದ್ಯಾಭ್ಯಾಸವನ್ನು ಮುಗಿಸಿ ಎಲ್ಲೂ ಕೂಡ ಉದ್ಯೋಗ ಇಲ್ಲದೇ ಅಲ್ದಾಡ್ತಾ ಇದ್ದಾರೋ ಅವರೆಲ್ಲರಿಗೂ ಕೂಡ ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ ಮತ್ತು ಓಲಾ ಈ ತರ ಹಲವು ಕಂಪನಿಗಳು ಒಟ್ಟುಗೂಡಿ ನಿರುದ್ಯೋಗಿಗಳಿಗೆ ಈ ಇತ್ತೀಚೆಗೆ ಟ್ರೆಂಡ್ನಲ್ಲಿರ್ತಕ್ಕಂಥ ಎಲೆಕ್ಟ್ರಿಕ್ ವಾಹನಗಳು ಎಲ್ಲಿ ನೋಡಿದ್ರು ಕೂಡ ಸ್ಕೂಟರ್ ಇರ್ಬೋದು, ಕಾರ್ ಇರ್ಬೋದು, ಬಸ್ ಇರ್ಬೋದು, ಎಲ್ಲವೂ ಕೂಡ ವಿದ್ಯುತ್ ಚಾಲಿತ ಎಲೆಕ್ಟ್ರಿಕ್ ವಾಹನಗಳು ಬರ್ತಾ ಇದೆ. ಮುಂದಿನ ಫ್ಯೂಚರ್ಸ್ ಏನಪ್ಪಾ ಅಂತಂದ್ರೆ ಈ ಡೀಸೆಲ್ ಪೆಟ್ರೋಲ್ನ ಹೊರತುಪಡಿಸಿ ಆ ವಿದ್ಯುತ್ ಕ್ಷೇತ್ರಕ್ಕೆ ಎಲ್ಲ ವಾಹನಗಳು ಕೂಡ ಬದಲಾವಣೆ ಆಗುತ್ತೆ. ಹಾಗಾಗಿ ಇದರ ಒಂದು ಮುಂದಾಲೋಚನಾ ಪೂರ್ವಕವಾಗಿ ಯಾರ್ಯಾರು ಉದ್ಯೋಗ ಇಲ್ದೇನೆ ಎಲ್ಲರೂ ಕೂಡ ಅಲ್ಲಿ ಇಲ್ಲಿ ಅಲ್ದಾಡ್ತಾ ಇದ್ದಾರೋ ಎಲ್ಲರಿಗೂ ಕೂಡ ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ ಮತ್ತು ಓಲಾ ಸಂಸ್ಥೆ ಹಲವು ಕಂಪನಿಗಳ ಜೊತೆಗೂಡಿ ಒಂದು ತಿಂಗಳ ಉಚಿತ ತರಬೇತಿಯನ್ನ ನಮ್ಮ ಸಂಸ್ಥೆಯಿಂದಲೇ ನಿಮಗೆ ಕೊಟ್ಟು 30 ದಿನದ ಒಳಗೆ ನಿಮಗೆ ಉದ್ಯೋಗವನ್ನು ಕೂಡ ನಾವೇ ಕೊಡಿಸ್ತೀವಿ. ಕನಿಷ್ಠ 15,000 ವೇತನದಿಂದ ಗರಿಷ್ಠ 23,000 ವೇತನದವರೆಗೂ ಕೂಡ ನಿಮಗೆ ಉದ್ಯೋಗಕ್ಕೆ ತಕ್ಕ ಪ್ರತಿಫಲ ವೇತನ ಸಿಗುತ್ತೆ. ಈ ಕೆಲಸ ಎಲ್ಲೆಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ ಅನ್ನೋದಾದ್ರೆ, ನೀವು ವಾಸ ಮಾಡ್ತಿರ್ತಕ್ಕಂಥ ಹತ್ತಿರದ ಸ್ಥಳಗಳಲ್ಲಿ ಎಲ್ಲೆಲ್ಲಿ ಲಭ್ಯ ಇದೆಯೋ, ಯಾವ್ಯಾವ ಕಡೆ ನಮ್ಮ ಸಂಸ್ಥೆಗಳಲ್ಲಿ ಕೆಲಸ ಖಾಲಿ ಇದೆಯೋ ಅಲ್ಲಿಗೆ ನಿಮ್ಮನ್ನ ರಿಕ್ರೂಟ್ಮೆಂಟ್ ಮಾಡಲಾಗುತ್ತೆ. ಮತ್ತೆ ಈ ಒಂದು ತರಬೇತಿಯನ್ನ ಮಂಡ್ಯದಲ್ಲಿ ಮತ್ತೆ ಬೆಂಗಳೂರು ಎರಡೂ ಕಡೆನೂ ಕೂಡ ಒಂದು ತಿಂಗಳ ತರಬೇತಿಯನ್ನ ಕೊಡ್ತೀವಿ. ಇದಕ್ಕೆ ಯಾರ್ಯಾರು ಅರ್ಹರು ಅಂತಂದ್ರೆ ಕನಿಷ್ಠ SSLC pass ಆಗಿರ್ಬೇಕು, ಮತ್ತೆ ಯಾವುದೇ ಭಾಷೆ ಆಗಿದ್ರೂ ತೊಂದರೆ ಇಲ್ಲ. ತಮ್ಮ ಆಧಾರ್ ಕಾರ್ಡ್, ಪಾನ್ ಕಾರ್ಡ್, ಫೋಟೋ ಇದಿಷ್ಟು ದಾಖಲಾತಿಗಳನ್ನ ಕೊಟ್ಟು ನೀವು ನೋಂದಾಯಿಸ್ಕೊಂಡ್ರೆ ಸಾಕಾಗುತ್ತೆ. ಈ ತರಬೇತಿಯಲ್ಲಿ ನಿಮಗೆ EV vehicle, electric ವೆಹಿಕಲ್ಗಳನ್ನ ಹೇಗೆ ಅಸೆಂಬಲ್ ಮಾಡಬೇಕು, ಅವು ದುರಸ್ತಿಗೆ ಬಂದ್ರೆ ಹೇಗೆ ಅದನ್ನ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಒಂದು ತಂತ್ರಜ್ಞಾನವನ್ನ ನಿಮ್ಮೆಲ್ಲರಿಗೂ ಕೂಡ ಪರಿಚಯ ಮಾಡಿಸ್ತಕ್ಕಂಥ ಒಂದು ವಿಭಿನ್ನವಾದಂತ ಈ ಒಂದು ತರಬೇತಿಯನ್ನ ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ ನಮ್ಮೆಲ್ಲ ಯುವಕರಿಗೂ ಕೂಡ 18 ವರ್ಷದಿಂದ 35 ವರ್ಷಕ್ಕೆ ಒಳಪಟ್ಟಿರ್ತಕ್ಕಂಥ ಯುವಕ ಯುವತಿ ಎಲ್ಲರಿಗೂ ಕೂಡ ಈ ಒಂದು ತರಬೇತಿಯನ್ನು ಕೊಡಲಾಗುತ್ತೆ. ತರಬೇತಿ ಅವಧಿಯಲ್ಲಿ ನಿಮಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತೆ. ಯಾರ್ಯಾರು ಬೆಂಗಳೂರಿನಲ್ಲಿ ತರಬೇತಿ ಪಡ್ಕೊಳ್ತೀರಿ ಅಂತ ಆಸಕ್ತಿ ಇದೆಯೋ ಅಂತವ್ರಿಗೆ ವಸತಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಎರಡೂ ಕೂಡ ಇರುತ್ತೆ. ಮಂಡ್ಯದಲ್ಲಿ ತರಬೇತಿ ತಗೊಳ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತೆ. ಹಾಗಾಗಿ ಈ ಒಂದು ಉದ್ಯೋಗನೇ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ತಮ್ಮ ಭವಿಷ್ಯವನ್ನ ವೈಯಕ್ತಿಕವಾಗಿ ಮತ್ತು ಒಂದು ಒಳ್ಳೊಳ್ಳೆ ಕಂಪನಿಗಳಲ್ಲಿ ಕೆಲಸ ಮಾಡಲಿಕ್ಕೆ ನಿಮಗೆ ಬೇಕಾಗ್ತಕ್ಕಂಥ ಸ್ಕಿಲ್ ಅನ್ನ ಕೊಡುವ ಕೆಲಸವನ್ನ ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ ಮಂಡ್ಯರವರು ಆಯೋಜನೆ ಮಾಡಿದ್ದಾರೆ. ಈ ಒಂದು ಸುಸಂದರ್ಭವನ್ನ ಎಲ್ಲ ಯುವಕರು ಯುವತಿಯರು ಬಳಸ್ಕೊಂಡು ತಮ್ಮ ಭವಿಷ್ಯವನ್ನ ಉತ್ತಮಗೊಳಿಸ್ಕೋಬೇಕು ಅಂತೇಳಿ ಈ ಒಂದು ತರಬೇತಿಯನ್ನು ಆಯೋಜನೆ ಮಾಡಲಾಗಿದೆ. ದಯಮಾಡಿ ಯಾರ್ಯಾರಿಗೆ ಆಸಕ್ತಿ ಇದೆಯೋ ಎಲ್ಲರೂ ಕೂಡ ಈ ಸ್ಕ್ರೀನ್ನಲ್ಲಿ ಹಾಕಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ, ನಿಮಗೆ ಯಾವ ಮಾಹಿತಿ ಬೇಕು ಕೇಳಿ, ಮತ್ತೆ ನಿಮ್ಮ ಹೆಸರುಗಳನ್ನ ನೋಂದಾಯಿಸ್ಕೊಳ್ಳಿ. Minimum documents SSLC marks card, Aadhaar card, PAN card ಮತ್ತೆ ತಮ್ಮ ಫೋಟೋ, ಇಷ್ಟನ್ನ ಕೊಟ್ಟು ನೀವು ನೋಂದಣಿಯನ್ನ ಮಾಡ್ಕೊಂಡ್ರೆ ಫೆಬ್ರವರಿ 10ರಿಂದ ಪ್ರಾರಂಭ ಆಗ್ತಕ್ಕಂಥ ಈ ಒಂದು ತರಬೇತಿಗೆ ನಿಮ್ಮನ್ನ ಆಹ್ವಾನ ನೀಡಲಾಗುತ್ತೆ. ದಯಮಾಡಿ ಸುವರ್ಣಾವಕಾಶ ಇದು ಕೇವಲ ಒಂದು ತಿಂಗಳ ಅವಧಿಗೆ ಮಾತ್ರ ಇರುವಂತ ತರಬೇತಿಯಾಗಿರೋದ್ರಿಂದ ಯಾರು ಬೇಗ ಬರ್ತಾರೋ ಅಂತ 100 ಅಭ್ಯರ್ಥಿಗಳಿಗೆ ಮಾತ್ರ ಪ್ರಾರಂಭಿಕವಾಗಿ ಈ ಒಂದು ತರಬೇತಿಯನ್ನು ಕೊಡಲಾಗುತ್ತೆ. ಈ ಒಂದು ಅವಕಾಶವನ್ನ, ಸುವರ್ಣ ಅವಕಾಶವನ್ನ ಮತ್ತೆ ಉದ್ಯೋಗವನ್ನು 100% ಕೊಡ್ತಕ್ಕಂಥ ಈ ಯೋಜನೆಯನ್ನ ತಾವು ದಯಮಾಡಿ ಬಳಸ್ಕೊಳ್ಳ ತಾವೆಲ್ಲರೂ ಸದುಪಯೋಗ ಪಡಿಸಿಕೊಳ್ಳುವಂತೆ ಈ ಮೂಲಕ ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡುತ್ತಿದೆ. ಧನ್ಯವಾದಗಳು.